ಏನು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿನ್ನೆ ನಡೆದಂಥ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಕೋಲಾರ ನಗರದಲ್ಲಿ ಅನೇಕ ದೇಶ ವಿರೋಧಿಗಳು ಪಾಲಿಸ್ತೇನ್ ಪರವಾಗಿ ಘೋಷಣೆ ಕೂಗ್ತಾ ಆ ದೇಶದ ಫ್ಲ್ಯಾಗ್ಗಳನ್ನು ಮೆರವಣಿಗೆ ಮಾಡ್ತಾ ಈ ದೇಶ ವಿರೋಧಿ ಚಟುವಟಿಕೆಗಳನ್ನು ಏನು ಮಾಡಿದ್ದಾರೆ ಇದನ್ನು ನಾನು ಖಂಡಿಸ್ತೀನಿ ರಾಮ ಮಂದಿರ ಉದ್ಘಾಟನೆ ದಿನ ಗಣೇಶ ಹಬ್ಬ ಮಾಡಬೇಕಂದ್ರೆ ಒಂದು ಗಲ್ಲಿಯಲ್ಲಿ ಮಕ್ಕಳು ಗಣೇಶ ಕುಲಿಸ್ಬೇಕಂದ್ರೂ ಎಂಟರಿಂದ ಹತ್ತು ಕಂಡೀಷನ್ಗಳನ್ನು ಹಾಕಿ ಅನುಮತಿ ಇದ್ದರು ಆದರೆ ಕೆ ಇಬಿಯಿಂದ ಇರ್ಬೋದು ಲೋಕಲ್ ಸ್ಟೇಷನ್ ಇರ್ಬೋದು ಸ್ಥಳೀಯವಾಗಿ ನಗರಸಭೆ ಪಂಚಾಯಿತಿಗಳಿಂದ ಡಿ ಸಿ ಆಫೀಸಿಂದ ಎಲ್ಲ ಕಡೆಯಿಂದ ಪರ್ಮಿಷನ್ ಕೇಳ್ತಾ ಇದ್ದರು ಎಲ್ಲೇ ಒಂದು ಮೈಕ್ ಹಾಕ್ಬೇಕಂದ್ರೆ ಒಂದು ಡಿ ಜೆ ಒಂದು ಸೌಂಡ್ ಬಾಕ್ಸ್ ಇಡಬೇಕಂದ್ರೆ ಪರ್ಮಿಷನ್ ಕೇಳ್ತಾ ಇದ್ದೀವಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪಾಕಿಸ್ತಾನ ಏಜೆಂಟ್ ಅಂತೆ ವರ್ಸ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋರಿಗೆ ಆಶ್ರಯ ಕೊಡ್ತಾ ಇದೆ ಅಂತ ತಿಳ್ಕೊಂಡು ಇವತ್ತು ಕೋಲಾರ ನಗರದಲ್ಲಿ ಪ್ಯಾಲಿಸ್ತಾನ್ ಪರವಾಗಿ ಘೋಷಣೆಯನ್ನು ಕೂಗಂಥದ್ದು ಹಿಂದೆ ಪಾಕಿಸ್ತಾನ್ ಪರವಾಗಿ ಘೋಷಣೆಯನ್ನು ಕೂಗಿದ್ರು ವಿಧಾನಸೌಧದಲ್ಲೂ ಘೋಷಣೆಯನ್ನು ಕೂಗಿದ್ರು ಅದು ಈ ಕರ್ನಾಟಕದಲ್ಲಿರ್ತಕ್ಕ ಕಾಂಗ್ರೆಸ್ ಪಾರ್ಟಿ ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋಂಥವ್ರಿಗೆ ವಿಧಾನಸೌಧದಲ್ಲೇ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತೇಳಿ ಇವತ್ತು ಜಗಜಾಹ ಜಾಹೀರಾತಾಗಿದೆ ನಾನು ಪೊಲೀಸ್ ಅಧಿಕಾರಿಗಳಿಗೆ ಏನು ಈ ಪಾಲಿಸ್ತಾನ್ ಪರವಾಗಿ ಘೋಷಣೆಗಳನ್ನು ಕುರಿ ಇದ್ದರು ಅವ್ರನ್ನ ತಡೆಯಾಕೋದಂಥ ಪೊಲೀಸ್ ಅಧಿಕಾರಿಗಳ ಮೇಲೆಯೂ ಅಲ್ಲೇ ಮಾಡಿದಂಥ ಸಂದರ್ಭಗಳು ನೆನ್ನೆ ಇದೆ ಆದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯಾವುದೇ ರೀತಿಯಾದಂಥ ಅವ್ರ ವಿರುದ್ಧವಾದ ಮೇಲೆ ಆಕ್ಷನ್ ತಗೊಂಡಿದೆ ನಾವು ಹಿಂದೆ ಒಂದು ಫ್ಲೆಕ್ಸ್ ಹಾಕ್ಬೇಕಂದ್ರೇನು ಪರ್ಮಿಷನ್ ತಗೋಬೇಕಾಗಿತ್ತು ಆದರೆ ಕ್ಲಾಕ್ ಟವರ್ನಲ್ಲಿ ಮತಾಂಧ ಟಿಪ್ಪು ಸುಲ್ತಾನ್ನ ಒಂದು ಕಟೌಟನ್ನು ಹಾಕಿ ಯಾವುದೇ ಒಂದು ಪರ್ಮಿಷನ್ ತಗೊಂಡಿದೆ ಅದನ್ನು ಹಾಕೋದಕ್ಕೆ ಪರ್ಮಿಷನ್ ಕೊಟ್ಟಿರತಕ್ಕಂಥ ಬಿಟ್ಟಿರ್ತಕ್ಕಂಥದ್ದು ಮತ್ತೆ ಅದನ್ನು ಹಾಕಿದವ್ರ ಮೇಲೆ ಇದುವರೆಗೂ ಯಾವುದೇ ರೀತಿಯಾದಂತಹ ಕೇಸು ಮಾಡದೆ ಅವ್ರನ್ನ ಅರೆಸ್ಟ್ ಮಾಡದೆ ಇರತಕ್ಕಂಥದ್ದು ನಿಜಕ್ಕೂ ಇದು ವಿಪರ್ಯಾಸ ಈ ದೇಶದಲ್ಲಿದ್ದು ಈ ದೇಶದ ನೆಲ ಜಲ ಪ್ರತಿಯೊಂದು ಸವಲತ್ತುಗಳನ್ನು ಪಡ್ಕೊಂಡು ಪಾಕಿಸ್ತಾನ್ ಪರವಾಗಿ ಪ್ಯಾಲಿಸ್ತೀನ್ ಪರವಾಗಿ ಬಾಂಗ್ಲಾದೇಶ ಪರವಾಗಿ ಘೋಷಣೆ ಕೂಗಂತ ಈ ದೇಶ ದ್ರೋಹಿಗಳು ಭಾರತದಲ್ಲಿ ಹಾಕಿದ್ದೀರಿ ದೇಶ ಬಿಟ್ಟು ತೊಲಗಿ ನೀವು ಇಲ್ಲ ಡಿಸೈಡ್ ಮಾಡಿ ಈ ಕರ್ನಾಟಕ ರಾಜ್ಯದಲ್ಲಿ ಈ ದೇಶದಲ್ಲಿ ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನು ನಾವು ಪಡ್ಕೊಳ್ಳಲ್ಲ ನಾವು ಹೋಗ್ಬಿಡ್ತೀರ ಅಲ್ಲಿಗೆ ಪಾಕಿಸ್ತಾನ ಈಗಾಗಲೇ ಭಿಕ್ಷೆ ಬಿಡ್ತಾ ಇದೆ ಪ್ಯಾಲಿಸ್ತೀನ್ ಯಾವ ಯಾವ ಮಟ್ಟಕ್ಕೆ ಬಂದಿದೆ ನಾವು ಅಲ್ಲಿ ಹೋಗಿ ಇರ್ತೀರಿ ಅಂತೇಳಿ ಡಿಸೈಡ್ ಮಾಡ್ಕೊಬೇಕು ಅದು ಬಿಟ್ಟು ಇವತ್ತು ರಾಹುಲ್ ಗಾಂಧಿ ಅವರು ಯು ಎಸ್ ಎಲ್ಲಿ ಯು ಎಸ್ ಎಲ್ಲಿ ಹೋಗಿ ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನು ದೇಶ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಆರ್ ಎಸ್ ಎಸ್ ವಿರುದ್ಧವಾಗಿ ಮಾತಾಡ್ತಾರೆ ಎಸ್ ಸಿ ಎಸ್ ಟಿ ಜನಾಂಗದ ಮತ್ತು ಒನಾಂಗದ ರಿಸರ್ವೇಷನನ್ನು ಅಂತ ಅಂತೇಳಿ ಮಾತಾಡ್ತಾ ಇರ್ತಕ್ಕಂಥ ಈ ರಾಹುಲ್ ಗಾಂಧಿಯವರ ಟೋಟಲ್ ಅನ್ವಯಗಳು ಇಟಲಿ ಮೇಡಮ್ ಶಿಷ್ಯರು ಇವತ್ತು ಇಡೀ ದೇಶದಲ್ಲಿ ಜಾಸ್ತಿಯಾಗಿ ದೇಶ ವಿರೋಧಿ ಚಟುವಟಿಕೆಗಳನ್ನು ಏನು ಇದ್ದಾರೆ ನಾನು ಈ ದೇಶದಲ್ಲಿರ್ತಕ್ಕಂಥ ನಾವೆಲ್ಲ ನಾಗರಿಕರು ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ ಇದನ್ನು ನೋಡ್ತಾ ಇರೋ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮುಂದಿನ ಪೀಳಿಗೆ ಇವತ್ತು ಅವರವರಲ್ಲೇ ಗುಂಪು ಘರ್ಷಣೆ ಕೆಲವರು ದೇಶ ಪ್ರೇಮಿಗಳು ಯಾಕೆ ಪ್ಯಾಲಿಸ್ತೈನ್ ಪರವಾಗಿ ನೀನು ಘೋಷಣೆ ಕೂಗ್ತೀಯಾ ಯಾಕೆ ಇದನ್ನು ನೀನು ಫ್ಲಾಗ್ ಆಗ್ತೀಯ ಅಂತ ಕೇಳಿದೆ ಅವ್ರ ಮೇಲೇನು ಅಲ್ಲೇ ಮಾಡಿರ್ತಕ್ಕಂಥವು ಬೆಳಕಿಗೆ ಬಂದಿದೆ ಇಲಾಖೆ ಅವ್ರು ಏನು ಆಕ್ಷನ್ ತಗೊಂಡ್ರಿ ನೀವು ನಮ್ಮಲ್ಲಿ ಒಂದು ಗಣೇಶ ಬಿಡಬೇಕಂದ್ರೆ ಒಂದು ಜೋರಾಗಿ ಒಂದು ಸೌಂಡ್ ಹಾಕಿದರೆ ಎಂಟು ಹತ್ತು ನಿರ್ಬಂಧಗಳನ್ನು ಹಾಕೋಂಥವ್ರು ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡೋದಕ್ಕೆ ಕುಂಭಪಟ್ಟದಂಥ ಯಾರು ಸ್ಥಳೀಯವಾಗಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳಿದ್ದಾರೋ ಅವ್ರ ಮೇಲೇನು ಆಕ್ಷನ್ ತಗೊಳ್ಬೇಕು ಇವತ್ತೇನು ಪಾಲಿಸ್ತಾನ್ ಪರವಾಗಿ ಘೋಷಣೆ ಕೂಗಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷದ ಪುಡಾರಿಗಳಿದ್ದಾರೆ ಅವ್ರ ಮೇಲೆ ಆಕ್ಷನ್ ತಗೊಂಡು ಕೂಡಲೇ ಅವ್ರನ್ನ ಬಂಧಿಸಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ ಈ ಕೋಲಾರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ದೇಶದಲ್ಲಿ ದೇಶಪ್ರೇಮಿಗಳಿದ್ದಾರೆ ಇರೋದ್ರಿಂದ ಇವತ್ತು ನಿಮಗೆ ಇಷ್ಟೊಂದು ತಾಳ್ಮೆಯಿಂದ ಇದ್ದು ನಿಮಗೆ ಪದೇ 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 ನಿಮಗೆ ಏನೇ ರೀತಿಯಾದಂಥ ಸಮಾಧಾನ ಮಾಡ್ಕೊಂಡು ಸರಿ ಹೋಗ್ತೀರಿ ಸರಿ ಹೋಗ್ತೀರಿ ಅಂತ ಹೇಳ್ತಾಯಿರೋ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಇವತ್ತು ಹಸುಗಳ ಮೇಲೆ ಆಸಿಡ್ ಹಾಕ್ತಾರೆ ಅದನ್ನು ಕೇಳೋರಿಲ್ಲ ಆಸಿಡ್ ಹಾಕ್ತವ್ರು ಯಾರು ಅಂತ ಹೇಳಿ ಅದನ್ನು ತಲೆಕೆ ಮಾಡಿ ಅವ್ರ ಮೇಲೆ ಆಕ್ಷನ್ ತಗೊಳ್ಳೋಂಥವ್ರಿ ಇಲ್ಲ ಇವತ್ತು ಇಲ್ಲಿ ಯಾರು ಯಾವ ಫ್ಲಾಗ್ ಬೇಕಾದ್ರೂ ಹಾಕ್ಕೊಬೋದು ಆಟಗಳೆಲ್ಲ ಹಾಕ್ಕೊಂಡು ಸುತ್ತಾ ಇದ್ದಾರೆ ಎಲ್ಲಾದ್ರೆ ಫ್ಲಾಗ್ಗಳು ಕಟ್ಟಿದ್ದಾರೆ ಈ ದೇಶದ ಫ್ಲಾಗ್ ಕಟ್ಟಿರಿ ಈ ದೇಶದ ಋಣ ತೀರ್ಸ್ಕೊಬೇಕು ನೀವು ಈ ದೇಶದ ಋಣ ತೀರ್ಸ್ಕೊಬೇಕು ನೀವು ಈ ದೇಶದಲ್ಲೇ ಹುಟ್ಟಿರ್ತಕ್ಕಂಥವ್ರು ಈ ದೇಶದ ಋಣ ತೀರ್ಸ್ಕೊಂಥ ಕೆಲಸ ಬಿಟ್ಟು ನೀವು ಹೋಗಿ ಯಾರೋ ಎಮ್ ಐ ಎಸದುದ್ದೀನ್ ವಯಸ್ಸಿ ಹೇಳ್ದ ಅಂತೇಬಿಟ್ಟು ಹೇಳಿ ಪ್ಯಾಲಿಸ್ತಾನ್ ಪರವಾಗಿ ನೀವು ಜಯ ಘೋಷಣೆಗೆ ಹೋಗೋಂಥದ್ದು ಪಾಕಿಸ್ತಾನ ಪರವಾಗಿ ಘೋಷಣೆ ಘೋಷಣೆಗೆ ಹೋಗೋಂಥದ್ದು ಅದನ್ನೆಲ್ಲ ದಯವಿಟ್ಟು ಇಲ್ಲಿ ಯಾರ್ಯಾರು ಮಾಡ್ತಾಯಿದ್ದೀರಿ ದಯವಿಟ್ಟು ದೇಶ ಬಿಟ್ಟು ತೊಲಗಿ ನೀವು ದೇಶ ಬಿಟ್ಟು ತೊಲಗಿ ಇಲ್ಲರೂ ನಾವು ಈ ದೇಶಕ್ಕೆ ಸೇರಲ್ಲ ನಾವು ಬೇರೆ ದೇಶಕ್ಕೆ ಸೇರಿ ಪ್ಯಾಲಿಸ್ತಾನಕ್ಕೆ ಸೇರಿರೋ ಅಂತೇಳಿ ಘೋಷಣೆ ಮಾಡಿಕೊಂಡು ನಿಮ್ಮನ್ನ ಗಡಿಪಾರು ಮಾಡಿಸ್ಕೊಳ್ಳಿ ಅದನ್ನು ಬಿಟ್ಟು ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಈ ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡೋಂಥವ್ರಿಗೆ ಅವರು ರಕ್ಷಣೆ ಕೊಡ್ತಾ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತೇನು ನೀವು ಇಷ್ಟೊಂದು ಮೆಚ್ಚಿ ಮೆಟ್ಟು ಇದ್ದೀರಿ ಇವರಿಗೆ ಅಧಿಕಾರಿಗಳು ನೋಡಿ ನೋಡದೆ ಇದ್ದಂಗೆ ಮೂಕ ಪ್ರೇಕ್ಷಕರಾಗಿ ಕಣ್ಣಿದ್ದು ಕೂಡಿರುತ್ತರ ಕಿವಿಯು ಕಿಡಿರುತ್ತರ ಬಾಯಿದ್ದು ಮೂಗಿರ್ತಾರೆ ನೀವೇನಿದ್ದೀರಿ ನೀವು ಅಧಿಕಾರಿಗಳಾಗಿದ್ದೀರಿ ಇವತ್ತು ಇವ್ರ ಸರ್ಕಾರ ನಾಳೆ ನಮ್ಮದೇ ಸರ್ಕಾರ ಮುಂದಿನ ದಿನಗಳಲ್ಲಿ ಇಂಥ ಸಂದರ್ಭಗಳಲ್ಲಿ ಯಾವ್ಯಾವ ಅಧಿಕಾರಿಗಳಿದ್ರು ಅಂತ ಹೇಳಿ ನೋಡಿ ಯಾವ್ಯಾವ ಸಂದರ್ಭದಲ್ಲಿ ನೀವು ದೇಶದ ಪರವಾಗಿ ನಿಂತ್ಕೊಂಡ್ರಿ ಯಾರ್ಯಾರು ದೇಶದ ವಿರೋಧಿ ಪರವಾಗಿ ನೀವು ನಿಂತ್ಕೊಂಡ್ರಿ ಅನ್ನೋದನ್ನು ನಾವು ಗಮನಿಸ್ತೀರಿ ಇಲ್ಲಿ ಅಲ್ಲಿ ಈದ್ ಮಿಲಾದ್ ದಿನ ಎಷ್ಟೋ ಜನ ಮುಸ್ಲಿಮ್ಸರೂ ದೇಶದ ಪರವಾಗಿ ಇದ್ದಿದ್ರಿಂದನೇ ಅವರು ಅಲ್ಲಿ ಕ್ವಶನ್ ಅವ್ರನ್ನ ಯಾಕೆ ನೀನು ಪ್ಯಾಲೆಸ್ಟೈನ್ ಪರವಾಗಿ ನೀನು ಘೋಷಣೆ ಕೂಗ್ತಾ ಇದೆಯಾ ಅಂತೇಳಿ ಅದಕ್ಕೋಸ್ಕರ ಇದರಲ್ಲಿ ಏನು ಪಾತ್ರ ಇದೆಯಾ ಇಲ್ಲಾಂದರೆ ಐ ಎಸ್ ಐ ಉಗ್ರಗಾಮಿಗಳ ಪಾತ್ರ ಇದೆಯಾ ಇಲ್ಲ ಪಾಕಿಸ್ತಾನ ಉಗ್ರಗಾಮಿಗಳ ಪಾತ್ರ ಇದೆಯಾ ಇಲ್ಲದ್ರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನು ನಾಗಮಂಗಲದಲ್ಲಿ ಯಾವ ರೀತಿ ಘಟನೆಗಳಾಯಿತು ನಾಗಮಂಗಲದಲ್ಲಿ ಯಾವ ರೀತಿ ಪೊಲೀಸರು ಇದರಲ್ಲೇ ಬೆಂಕಿ ಹಚ್ಚೋ ಕೆಲಸಗಳು ಮಾಡಿದರು ಜನ ಹೋಗಿ ಅಂಗ್ಲಾಜ್ ಬೇಡ್ಕೊಂಡ್ರೆ ಸರ್ ನಿಮ್ಮ ಮುಂದೆನೇ ನೋಡಿ ಘಟನೆ ನಡೀತಾ ಇದೆ ಹೊಸ್ದಾಗಿ ಮೂವತ್ತು ನಲ್ವತ್ತು ಲಕ್ಷ ಸಾಲ ಮಾಡಿ ಅವರು ಅಂಗಡಿ ಹಾಕಿದ್ದಾರೆ ಒಂದೂವರೆ ಕೋಟಿ ಮಾಡಿ ಹೊಸ್ದಾಗಿ ರಿನೋವೇಷನ್ ಮಾಡಿ ಬಟ್ಟೆ ಅಂಗಡಿ ಹಾಕಿದ್ದಾರೆ ದಯವಿಟ್ಟು ಅದನ್ನು ನಿಲ್ಲಿಸಿ ಅಂತ ಹೇಳಿದ್ರೆ ಪೊಲೀಸರು ಹ ಅಸಹಾಯಕರಾಗಿ ನಿಂತಿದ್ದಂಥದು ನೋಡಿದರೆ ಇವತ್ತು ಕೆ ಜಿ ಎಲ್ಡಿ ಡಿ ಜಿ ಹಳ್ಳಿಯಲ್ಲಿ ಪೊಲೀಸರ ಮೇಲೆ ಅಲ್ಲೇ ನಡೆದಂತ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಬೆಂಕಿಗೆ ತಂದ ಸಂದರ್ಭದಲ್ಲಿ ಎಮ್ ಎಲ್ ಎರ ಮನೆಗೆ ಬೆಂಕಿಗೆ ತಂದ ಸಂದರ್ಭದಲ್ಲಿ ಪೊಲೀಸ್ ಜಿಪ್ಗೆ ಬೆಂಕಿಗೆ ತಂದ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಕಲ್ಲುಗಳು ಹೊಡೆದಂಥ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಈ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು ಕಾಂಗ್ರೆಸ್ನ ಪ್ರಚಾರ ಹೋದಂಥ ಸಂದರ್ಭದಲ್ಲಿ ನೀವು ನಮ್ಮ ಪಾರ್ಟಿಯವ್ರನ್ನ ಗೆಲ್ಲಿಸಿ ಮುಂದಿನ ದಿನಗಳಲ್ಲಿ ಇದನ್ನು ನಾವು ಕೇಸನ್ನು ಖುಲಾಸೆ ಮಾಡ್ತೀರಿ ಯಾರ್ಯಾರು ಅಪರಾಧಿಗಳಿದ್ರೂ ಅವ್ರನ್ನ ನಾವು ನಿಮ್ಮ ಕೇಸಿಂದ ತೆಗ್ದಾಕ್ತೀರಿ ಅಂತ ಹೇಳ್ಬಿಟ್ಟು ನಿಮ್ಮ ಎಮ್ ಎಲ್ ಎ ಗೆದ್ದಿದ್ದಾರೆ ಕೇಸ್ಗಳು ವಾಪಸ್ ಅಂತ ಹೇಳಿ ಕ್ವಶನ್ ಮಾಡಿದ್ದಾರೆ ಅದಕ್ಕೋಸ್ಕರ ನಮ್ಮ ಕೋಲಾರ ನಗರದಲ್ಲಿ ಇರ್ತಕ್ಕಂಥದು ಮತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಭಾರತೀಯರು ನಮ್ಮ ಎಲ್ಲ ನಾನು ಪ್ರಜೆಗಳಿಗೂ ನಾನು ಕೈ ಮುಗಿದು ಇಷ್ಟೇ ನಮ್ಮಲ್ಲಿ ಇಷ್ಟೆಲ್ಲ ಒಂದು ಕಮ್ಯುನಿಟಿಯನ್ನು ಓಟಾಕ್ಸೋದಕ್ಕೋಸ್ಕರ ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ಇವ್ರು ಯಾವ ರೀತಿ ರಕ್ಷಣೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವೆಲ್ಲ ನೋಡ್ತಾ ಇದ್ದೀರಿ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರ ಕೊಡಬೇಕು ನಾವೆಲ್ಲ ಒಗ್ಗಟ್ಟಾಗಬೇಕು ಇದ್ರ ವಿರುದ್ಧವಾಗಿ ಹೋರಾಟ ಮಾಡಬೇಕು ಅಂತ ಹೇಳ್ಬಿಟ್ಟೆ ನನ್ನ ನಿಮ್ಮ ಮೂಲಕ ನಾನು ಒತ್ತಾಯ ಮಾಡ್ತೀನಿ ಕೆಲವು ಏರಿಯಾಗಳೆ ನೋಡ್ರಿ ನಾವಿರೋದು ಈ ಭಾರತ ದೇಶದಲ್ಲಿ ನಮ್ಮದು ಸ್ವಂತ ಈ ದೇಶ ಇವತ್ತು ಯಾರು ಈ ಥರ ಚಟುವಟಿಕೆಗಳು ನಡೀತಾ ಇದ್ದರೆ ಅವ್ರಿಲ್ಲಿ ಇಲ್ಲಿ ಒಂದು ಬಾಡಿಗೆಗೆ ಅರ್ಥ ಆಯ್ತಾ ಬೇರೆ ದೇಶದ ಪರವಾಗಿ ಅವರು ಘೋಷಣೆಗಳಿಗೆ ಅಂದರೆ ಅವನು ಎಲ್ಲೇ ಕರೆದ್ರೆ ಎಲ್ಲೇ ಹೇಳಿದರೆ ಅವರು ಹೇಳಿದ ಜಾಗಕ್ಕೆ ನಾವು ಹೋಗೋದಕ್ಕೆ ರೆಡಿ ಇದ್ದೀರಿ ನಾವು ನಿಮ್ಮ ಥರ ನಿಮ್ಮಂಥ ದುಷ್ಟರೇ ಇಷ್ಟೊಂದು ಧೈರ್ಯ ಇರಬೇಕಂದ್ರೆ ದೇಶ ಪ್ರೇಮಿಗಳಿಗೆ ದೇಶಕ್ಕೋಸ್ಕರ ನಾವು ಪ್ರಾಣ ರೆಡಿ ರೆಡಿಯಾಗಿದ್ದೀರಿ ಹಂಗಿರ್ತಕ್ಕಂಥದ್ದು ನೀವು ಯಾವುದೇ ಎದುರಿಕೆ ಬೆದರಿಕೆ ಕೆಲಗ ನಾವು ಬೆದರೋರಲ್ಲ ನೀವು ಏನೇ ಸವಾಲುಗಳು ಹಾಕಿದ್ರೂ ಅದನ್ನು ನಾವು ಎದುರಿಸೋದಕ್ಕೆ ನಾವು ರೆಡಿಯಾಗಿದ್ದೀರಿ ನೀವೆಲ್ಲೇ ಕರೆದಿಂದ ಅಲ್ಲಿ ಬರೋದಕ್ಕೆ ನಾವು ರೆಡಿಯಾಗಿದ್ದೀರಿ ನೀವು ರೆಡಿಯಾಗಿದ್ದೀರಾ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಇವತ್ತೇನು ತಪ್ಪುಗಳನ್ನು ಮಾಡ್ತಾ ಇದ್ದೀರಿ ನಿಮಗೆ ಕೂಡಲೇ ನಿಮ್ಮ ಮೇಲೆ ಕೇಸ್ ಬುಕ್ ಮಾಡಿ ನಿಮ್ಮನ್ನು ಅರೆಸ್ಟ್ ಮಾಡಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಇದೇ ಕ್ಲಾಕ್ ಟವರಲ್ಲಿ ಹೋಗಿ ಇದೇ ಪಾತ್ರವರಲ್ಲಿ ಹೋಗಿ ನಾನು ಭಾರತ ಧ್ವಜವನ್ನು ಇಟ್ಕೊಂಡು ಈ ದೇಶ ದ್ರೋಹಿಗಳನ್ನು ಗಡಿಪಾರು ಮಾಡಬೇಕು ಅಂಥೇಳಿ ನಾನು ಹೋರಾಟವನ್ನು ನಮ್ಮ ಎಲ್ಲ ದೇಶ ಭಕ್ತರ ಜೊತೇಲಿ ಕರ್ಕೊಂಡೋಗಿ ಹೋರಾಟವನ್ನು ಮಾಡ್ತೀನಿ ಮುನರತ್ನವರು ಬಂಧನ ಆಗಿದೆ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಅದು ಏನು ಎಫ್ ಎಸ್ ಎಲ್ ರಿಪೋರ್ಟ್ಗೆ ಹೋಗಿದೆ ಅದು ಸರಿನಾ ತಪ್ಪ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದು ಸರಿ ಆಗಿದ್ದರೆ ಅವ್ರು ಮಾಡಿರ್ತಕ್ಕಂಥವ್ರು ತಪ್ಪು ಅವ್ರು ಮಾತಾಡಿದ್ರು ಯಾರೇ ಆಗಲಿ ನಾನೇ ಆಗಲಿ ಆಗಲಿ ಮತ್ತೊಬ್ಬರೇ ಆಗಲಿ ಯಾರೇ ತಪ್ಪು ಮಾಡಿದ್ರೂ ಅದು ತಪ್ಪೇ ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ ಇದನ್ನು ಬೇರೆಯವರು ಅದನ್ನು ವಾಯ್ಸನ್ನು ನೋಡಿ ಅದನ್ನು ಚೆಕ್ ಮಾಡಿ ಎಫ್ ಎಸ್ ಎಲ್ ರಿಪೋರ್ಟಲ್ಲಿ ಅದು ತನಿಖೆ ಬಂದಿದ್ದ ಅಂದ ತಕ್ಷಣ ಮುನ್ರತ್ನ ಮಾಡಿದ್ರೂ ತಪ್ಪೆ ನಾನು ಮಾಡಿರೋ ತಪ್ಪೆ ಇನ್ನೊಬ್ಬರು ಮಾಡಿರೋ ಒಂದು ಜನಾಂಗದ ವಿರುದ್ಧವಾಗಿ ಒಂದು ವ್ಯಕ್ತಿ ವಿರುದ್ಧವಾಗಿ ಏನೇ ಇದ್ರೂ ಕರೆದು ಅವ್ರದ್ದು ಏನೋ ವ್ಯವಹಾರ ಇದ್ರೂ ಮಾತಾಡಬೇಕೆ ವಿನಃ ಈ ರೀತಿ ಆ ಕಮ್ಯುನಿಟಿಗಳನ್ನು ಆ ಹೆಣ್ಣುಮಕ್ಕಳನ್ನು ತಾಯಿನ ನೀವು ಈ ರೀತಿ ಶಬ್ದಗಳಿಂದ ಬೈಯೋದು ಅದು ಯಾರೂ ಕೂಡ ಇದನ್ನು ಸಹಿಸಲ್ಲ ಈ ಥರ ಅವರು ತಪ್ಪು ಮಾಡಿದ್ದೆ ಆದರೆ ಅವ್ರ ಕಾನೂನು ರೀತಿಯಲ್ಲಿ ಏನು ಶಿಕ್ಷೆ ಆಗಬೇಕು ಅದಕ್ಕೆ ನಾವು ಈಗ ಕಾಂಗ್ರೆಸ್ ಪಕ್ಷ ದೇಶದ ದೇಶದ ರಾಜಕಾರಣವೂ ಮಾಡ್ತಾ ಇದೆ ಜೊತೆಯಲ್ಲಿ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋರ್ಕೆ ಕುಮ್ಮಕ್ಕು ಕೊಡ್ತಾಯಿದೆ ಅದಕ್ಕೆ ಉದಾಹರಣೆನೇ ನಾಗಮಂಗ್ಲ ನಮ್ಮ ಭಟ್ಕಳ ನಮ್ಮ ಕೋಲಾರು ಇದನ್ನೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಿ ಚಿಕ್ಕ ವಯಸ್ಸಿಂದನೇ ನೀವು ಕೋಲಾರಲ್ಲಿ ನೋಡ್ತಾ ಇದ್ದೀರಿ ಈ ರೀತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕ ರಾಜ್ಯದಲ್ಲಿ ಒಂದು ದಿನವೂ ಅಧಿಕಾರದಲ್ಲಿರೋದಕ್ಕೆ ನಾಲಾಯಕ ಆಗದಿದೆ ಇವತ್ತು ಅಧಿಕಾರಿಗಳೆಲ್ಲ ಕೈಕಟ್ಟಿ ಕೂತಿದ್ದಾರೆ ನಾನೇನೋ ರಾಕ್ಷಸ ಅಗರ ನನ್ನೆಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾರ ಅನ್ನೋ ಮಟ್ಟಕ್ಕೆ ಇವತ್ತು ಭಯಭೀತರಾಗಿ ಪೊಲೀಸ್ ಅಧಿಕಾರಿಗಳಿಗೂ ರಕ್ಷಣೆ ಇಲ್ಲದೆ ಯಾವುದೇ ಒಂದು ಜಾಗದಲ್ಲಿ ಟ್ರಾನ್ಸ್ಫರ್ ಮಾಡಿಸ್ಬೇಕಂದ್ರೇನು ಇನ್ನೂ ಮೂವತ್ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಕೊಡಬೇಕಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವತ್ತು ಇವತ್ತು ಕೈಯಿದ್ದು ಕಂಡಿದ್ದು ಕೊಡ್ತಾರೆ ಕಿವಿದ್ದು ಕಿವುಡ್ತಾರೆ ಬಾಯಿದ್ದು ಥರ ಇವತ್ತು ಮೂಕ ಪ್ರೇಕ್ಷಕರ ರೀತಿಯಲ್ಲಿ ಪೊಲೀಸರ ಮೇಲೆ ಅಲ್ಲೆ ಮಾಡೋಕ್ಕೋದ್ರೂ ಇವತ್ತು ಸುಮ್ಮನೆ ಇರ್ತಕ್ಕಂಥ ಸಂದರ್ಭ ನಾವು ನೋಡ್ತಾ ಇದ್ದೀವಿ